ನೋಡಿ ರೈತ ಬಾಂಧವರೇ, ನಾನು ಮಣ್ಣು ಪರೀಕ್ಷೆ ಮಾಡಲಿಕ್ಕೆ ಒಂದು ಸುಲಭ ಸಾಧನವನ್ನು ಮಾಡಿಕೊಂಡಿದ್ದೇನೆ ಸ್ವಂತಕ್ಕೆ. ಮೊದಲಿಗೆ ನನ್ನ ಪರಿಚಯ ಹೇಳ್ತೇನೆ. ನಾನು ಶಂಕರ್ ಅಂತ, ಭಗವತಿ ಕೆರೆ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಇವತ್ತು ಮಣ್ಣು ಪರೀಕ್ಷೆ ಮಾಡೋಕ್ಕೆ ಮಲ್ಟಿಪ್ಲೆಕ್ಸ್ ಕಂಪನಿಯಿಂದ ಪ್ರತಿನಿಧಿಗಳು ನಮ್ಮ ತೋಟಕ್ಕೆ ಬಂದಿದ್ದರು. ಅವರು ಚಪ್ರದ ಗೂಟಕ್ಕೆ ಗುಂಡಿ ತೆಗಿತೀವಲ್ಲ, ಆ ರೀತಿ ಗುಂಡಿ ತೆಗೆದು ನಮಗೆ 1.5 ಅಡಿ ಆಳದಿಂದ ಸ್ಯಾಂಪಲ್ ತಕ್ಕೊಡ್ಬೇಕು ಅಂತ ಹೇಳಿದರು. ಅವರು ಹೇಳಿದ ರೀತಿಯೇ 1.5 ಅಡಿ ಆಳಕ್ಕೆ ಗುಂಡಿ ತೆಗೆದು ಒಂದು ಗುಂಡಿಯಿಂದ ಸ್ಯಾಂಪಲ್ ತೆಗೆದೆ. ಸುಮಾರು ಅರ್ಧ ಗಂಟೆ ಟೈಮ್ ತಗೊಂತು ನಮಗೆ. ಆಮೇಲೆ ಅವ್ರ ಹತ್ರ ಚರ್ಚೆ ಮಾಡಿ ಈ ರೀತಿ 1.5 ಇಂಚು ಅಗಲದ ಗ್ಯಾಲನೈಸ್ಡ್ ಪೈಪನ್ನು ಉಪಯೋಗಿಸಿ ಅದರಿಂದ ಸ್ಯಾಂಪಲ್ ತಗೊಳ್ಳೋಣ ಅಂತೇಳಿ ಚರ್ಚೆ ಮಾಡಿದೆ. ಅವರು ಸಮ್ಮತಿ ಕೊಟ್ಟರು. ಆಯಿತು ಶಂಕರಣ್ಣ, ಆ ಥರನೇ ಮಾಡೋಣ ಅಂತ ಹೇಳಿದರು. ಆವಾಗ ಇದನ್ನು 1.5 ಅಡಿಗೆ ಅಳತೆ ಮಾಡ್ಕೊಂಡು 1.5 ಅಡಿ ಉದ್ದಕ್ಕೆ ಇದನ್ನು ಪೀಸನ್ನು ಕಟ್ ಮಾಡಿ ತೆಗೆದಿದ್ದೀನಿ. ಕಾರಣ, ಇದನ್ನು ಮಣ್ಣನ್ನು, ಸ್ಯಾಂಪಲ್ ಮಣ್ಣನ್ನು ಕಲೆಕ್ಟ್ ಮಾಡಿ ಹೊರ ತೆಗಿಲಿಕ್ಕೋಸ್ಕರ. ಇದು ಹಂಗೆ ಇದ್ದರೆ, ಈ ರೀತಿ ಕ್ಲೋಸ್ ಆಗಿದ್ದರೆ, ಮಣ್ಣನ್ನು ಈ ರೀತಿ ಹೊಡೆದಾಗ ಮಣ್ಣು ಅಷ್ಟು ಒಳಗಡೆ ಕಲೆಕ್ಟ್ ಆಗತ್ತೆ, ಹೊರಗಡೆ ತೆಗಿಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಈ ರೀತಿ ಓಪನ್ ಮಾಡಿದ್ದೀನಿ. ಇದನ್ನು ಈ ರೀತಿ ನೆಲಕ್ಕಿಟ್ಟು ಹಿಂಗೆ ಹೊಡೆದಾಗ ಈ ರೀತಿ ಪೂರ್ತಿ 1.5 ಅಡಿ ಆಳದಿಂದ ಸ್ಯಾಂಪಲ್ ಮಣ್ಣು ಹೊರಗಡೆ ಬರುತ್ತೆ. ಹೊರಗಡೆ ಬಂದಮೇಲೆ ಇದನ್ನು ಪುಟ್ಟಿಗೆ ಹಾಕ್ಕೊಂಡು ನೆರಳಲ್ಲಿ ಆರಿಸಿ ಸ್ಯಾಂಪಲ್ ಕೊಟ್ಟರೆ ನಮಗೆ ಸೂಕ್ತವಾಗಿ ಬರುತ್ತೆ. ಇದು ಬಿಟ್ಟರೆ ಸಾಂಪ್ರದಾಯಿಕ ಶೈಲಿನಲ್ಲಿ ಆರೆ, ಗುದ್ಲಿ, ಸಲಿಕೆ ತಗೊಂಡು ಮಾಡಿದರೆ ಒಂದು ಗುಂಡಿ ತೆಗೆಯೋಕ್ಕೆ ಅರ್ಧ ಗಂಟೆ ಬೇಕು. ಇದಾದರೆ 5 ನಿಮಿಷ ಸಾಕು. ಇದನ್ನು ಸುಲಭ ಸಾಧನವಾಗಿ ನಾನೇ ಸ್ವಂತಕ್ಕೆ ಮಾಡ್ಕೊಂಡಿದ್ದೀನಿ. ಇದನ್ನು ನೀವು ಅಳವಡಿಸ್ಕೊಂಡ್ರೆ ಸುಲಭವಾಗಿ ಮಣ್ಣು ಪರೀಕ್ಷೆ ಮಾಡಿಸ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ನಮಸ್ಕಾರ ರೈತ ಬಾಂಧವರೇ.
ಇಲ್ಲಿ ತನಕ ಬಂದಿದೆ.